ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ನೋಡಿದ್ರಲ್ಲ, ಇಂಥ ಬ್ಯಾಸ್ಗಿನಾಗ, ಅದು ನಮ್ಮೂರಾಗ ಇಂಥ ಬ್ಯಾಸ್ಗಿನಾಗೂ ಇಷ್ಟು ಚಲೋತ್ನಾಗ ನಿಮಗೆ ಎಲ್ಲ ಗಿಡಕ್ಕೂ ಹೂ ಬರಬೇಕಂದ್ರೆ ನಾನೊಂದಿಷ್ಟು ಟಿಪ್ಸ್ ಹೇಳ್ತೀನಿ, ಆಮೇಲೆ ಒಂದಿಷ್ಟು ಗೊಬ್ಬರ ಹೇಳ್ತೀನಿ. ಅವು ಇಷ್ಟು ಕೊಟ್ಟರೆ ಸಾಕು ನಿಮಗೆ. ಬ್ಯಾಸ್ಗೆ ಇರಲಿ ಅಥವಾ ಬೇರೆ ಯಾವುದೇ ಸೀಸನ್ ಇರಲಿ, ಅಲ್ಲಿ ಚೆನ್ನಾಗಿ ಹೂಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಎಲ್ಲ ಗಿಡದಲ್ಲೂ ನೋಡ್ಬೋದು ನೀವು, ಹೂಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಬ್ಯಾಸ್ಗೆ ಬಂತಂದರೆ ಸ್ವಲ್ಪ ರೋಸ್ ಹೂವು ಮತ್ತು ಈ ದಾಸವಾಳದ ಹೂವುಗಳಲ್ಲಿ ಸ್ವಲ್ಪ ಹೂವು ನಾವು ಕಮ್ಮಿ ನೋಡ್ತೀವಿ. ಎಲ್ಲರ ಗಿಡದಲ್ಲೂ ಸ್ವಲ್ಪ ಕಮ್ಮಿ ನೋಡ್ತೀವಿ. ಒಂದೊಂದು ಗಿಡದಲ್ಲೇ ಈ ರೀತಿ ತುಂಬಿ ತುಂಬಿ ಹೂಗಳು ಬರಬೇಕು. ಆಮೇಲೆ ಜಾಸ್ತಿ ಈ ರೀತಿ ಮೊಗ್ಗುಗಳು ಬರಬೇಕು, ಬಂದು ಎಲ್ಲನೂ ಹೂಗಳಾಗಬೇಕು ಅಂತಂದರೆ ನೋಡಿರಿ, ಎಲ್ಲನೂ ಹೂಗಳಾಗಬೇಕು ಅಂದರೆ ಇದನ್ನೊಂದು ಫಾಲೋ ಮಾಡಿರಿ ನೀವು. ಸೊ ಗಿಡಗಳಿಗೆ ಜಾಸ್ತಿ ಬಿಸಿಲು ಏನಾರ ಇತ್ತು ಅಂತಂದ್ರೆ ಒಂದು ಸ್ವಲ್ಪ ಅವನ್ನ ನೆರಳಾಗಿಡ್ರಿ. ಎಲ್ಲಿ ನೆರಳು ಬೀಳುತ್ತೆ 1-1.5 ತಾಸು, 2 ತಾಸು ಅಟ್ಲೀಸ್ಟ್ ಅವಕ್ಕೆ ರೆಸ್ಟ್ ಸಿಕ್ಕಂಗೆ ಆಗುತ್ತೆ. ಸೊ ಅಂಥಲ್ಲಿ ನೀವು ಆ ಗಿಡಗಳನ್ನು ಶಿಫ್ಟ್ ಮಾಡಿರಿ ಬಂದು. ಇನ್ನೊಂದು ಏನಂತಂದರೆ ಗಿಡಗಳಿಗೆ ಸರಿಯಾದ ಸಮಯಕ್ಕೆ ನೀರು ಕೊಡಬೇಕು. ನೀವು ನೀರು ಒಂದು ಸ್ವಲ್ಪ ಗ್ಯಾಪ್ ಮಾಡಿದ್ರಿ ಅಂತಂದ್ರೆ ಈ ಮೊಗ್ಗುಗಳೆಲ್ಲ ಏನಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ಅಂದರೆ ಹಳದಿ ಬಣ್ಣದಾಗಿ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಯಾಕಂದ್ರೆ ಅದು ಆ ಒಂದು ದಿನದ ನೀರಿನ ಎನರ್ಜಿ ಏನಾಗಿರ್ತದೆ ಇಲ್ಲಿ ನೋಡ್ರಿ, ಆ ಒಂದು ದಿನದ ನೀರಿನ ಎನರ್ಜಿ ಏನಾಗಿರುತ್ತಾ ಅದು ತೊಗೊಳ್ಳಿಕ್ಕೆ ಸಾಧ್ಯ ಆಗಿರಂಗಿಲ್ಲ. ಸೊ ಅದು ತೊಗೊಳ್ಳಿಕ್ಕೆ ಸಾಧ್ಯ ಆಗ್ಲಾರ್ದಾಗ ಅದು ಈ ಥರ ಎಲ್ಲೋ ಆಗಿ ಬೀಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೂ ಪೂರ್ತಿ ಅರಳಬೇಕು, ಮೊಗ್ಗು ಚೆನ್ನಾಗಿರಬೇಕು ಅಂತಂದರೆ ಫಸ್ಟ್ ಟೈಮಿಗೆ ಚೆನ್ನಾಗಿ ನೀರು ಹಾಕಬೇಕು. ಒಂದು ಸ್ವಲ್ಪ ಆ ಗಿಡಗಳಿಗೆ ಸ್ವಲ್ಪ ಕೇರ್ ತೊಗೋಬೇಕು. ಯಾವ ಥರ ಅಂದರೆ ಅದೇ ಬಿಸಿಲು ಕಮ್ಮಿ ಇರೋದು ಆ ಥರದಲ್ಲಿ ನೋಡಿಕೊಂಡು ತೊಗೋಬೇಕು, ಇಡಬೇಕಾಗತ್ತೆ ನಾವಲ್ಲಿ. ಆ ಥರ ಇಟ್ಟಾಗ ಗಿಡಗಳು ಸ್ವಲ್ಪ ರೆಸ್ಟ್ ಆಗಿರ್ತಾವೆ. ಸೊ ಅವು ಎನರ್ಜಿ ವೇಸ್ಟ್ ಆಗಂಗಿಲ್ಲ ಅದ್ರದ್ದು. ಆ ಎನರ್ಜಿ ಎಲ್ಲ ಈ ಥರ ಹೂವು ಇದನ್ನು ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಇನ್ನು ಸಮ್ಮರ್ದಲ್ಲಿ ಈ ಒಂದು ಗೊಬ್ಬರ ಇದ್ರೆ ಸಾಕು ನಿಮ್ಗೆ ಎಲ್ಲ ಗಿಡದಲ್ಲೂ ತುಂಬಿ ತುಂಬಿ ನೋಡಿರಿ ಹೂವು ನೋಡಿರಿ, ಇದರಲ್ಲಿ ಮೊಗ್ಗುಗಳು ನೋಡಿರಿ, ಇನ್ನೂ ಅರಳದೇ ಇರೋ ಮೊಗ್ಗುಗಳಿದಾವ, ಅರಳೋ ಮೊಗ್ಗುಗಳಿದಾವ ನೋಡಿರಿ. ಇಲ್ಲೆಲ್ಲ ಕಡೆ ಮೊಗ್ಗು ಬಂದವ. ಸೊ ಎಲ್ಲ ಕಡೆ ಮೊಗ್ಗು ಬಂದವ. ಎಲ್ಲ ಗಿಡ ತುಂಬ ಈ ರೀತಿ ಮೊಗ್ಗುಗಳಿಂದ ತುಂಬಿರಬೇಕು, ಹೂಗಳು ಬರಬೇಕು ಅಂತಂದರೆ ನಾವು ಇದನ್ನಷ್ಟೇ ಫಾಲೋ ಮಾಡಬೇಕಾಗತ್ತೆ. ಸೊ ನೀರಿಂದ ಐತಿ ಇದೈತಿ. ಇನ್ನು ಗೊಬ್ಬರಕ್ಕೆ ಬರೋದಾದರೆ ನಾನು ನಿಮಗೆ ಗೊಬ್ಬರ ಹೇಳ್ತೀನಿ. ಸೊ ಫಸ್ಟ್ ಇದನ್ನೆಲ್ಲ ನಾನು ಹೂವನ್ನ ತಗೊತೀನಿ, ಆಮೇಲೆ ನಿಮಗೆ ಗೊಬ್ಬರನ ಒಂದೊಂದೇ ಒಂದೊಂದೇ ತೋರಿಸ್ತೀನಿ. ನಾನು ತೋರಿಸಿ ಹೇಳ್ತೀನಿ ಯಾವ ರೀತಿ ಗೊಬ್ಬರನ ಹಾಕಬೇಕು ಅಂಥೇಳಿ. ಆ ಗೊಬ್ಬರ ಹಾಕೋದ್ರಿಂದ ಏನು ಲಾಭ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಈ ಒಂದು ಟ್ಯಾಂಕಲ್ಲಿ ಆಲ್ಮೋಸ್ಟ್ ನಾನು ಗಿಡದ ಎಲೆಗಳು ಮತ್ತು ಈ ಕುರಿ ಗೊಬ್ಬರ, ಕಿಚನ್ ವೇಸ್ಟ್ ಇಷ್ಟನ್ನೇ ಹಾಕಿರ್ತೀನಿ. ಇಲ್ಲಿ ನೋಡ್ರಿ, ನಿಮಗೆ ಕಾಣಿಸ್ತದ ಅನ್ಕೋತೀನಿ. ಇಲ್ಲಿ ನೋಡ್ರಿ, ಎರೆಹುಳ ನೋಡ್ರಿ, ನೋಡ್ರಿ ಏನು ಸೈಜಿಗೂ ದೊಡ್ಡವು ಅದಾವೆ ನೋಡ್ರಿ. ಹಿಂಗೆ ಹೆಂಗೆ ಕೆದರ್ತೀವಿ ಹಂಗೆ ನೋಡ್ರಿ. ಸೊ ಇದು ಒಂದು ಒಳ್ಳೆ, ಇಲ್ಲಿ ನೋಡ್ರಿ, ಮಣ್ಣು ಗೊಬ್ಬರ ಫರ್ಟಿಲೈಸ್ ಇರೋಂಥದ್ದು. ಸೊ ಇದು ಬ್ಯಾಸ್ಗಿ ಇರೋದ್ರಿಂದ ಇಲ್ಲಿ ನೋಡ್ರಿ. ಸೊ ನಾನು ನನ್ನ ಗಾರ್ಡನಿಗೆ ಮುಂಚೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಒಂದು ಸ್ವಲ್ಪ ಟಿಪ್ಸ್ನ ನಾನು ಸ್ವಲ್ಪ ಫಾಲೋ ಮಾಡಿದೆ ನೋಡ್ರಿ. ಆವಾಗಿಂದ ಚೆನ್ನಾಗಿ ಈ ಥರ ಈ ತೆಂಗಿನ ನಾರು ಇರೋದ್ರಿಂದ ಮತ್ತು ಹಣ್ಣಿನ ಸಿಪ್ಪೆ ಇರೋದ್ರಿಂದ ಈ ಎರೆಹುಳುಗಳು ಜಾಸ್ತಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಒಂದು ಸ್ವಲ್ಪ ಬಿಸಿಲಿರೋದ್ರಿಂದ ಅವಕ್ಕೆ ಹಿಂಗೆ ಕವರ್ ಮಾಡಿ ಇಡಬೇಕು. ಈ ಪಾಟ್ಗಳನ್ನು ಈ ರೀತಿ ಕವರ್ ಮಾಡಿ ಇಡಬೇಕು. ಇನ್ನು ಗೊಬ್ಬರ ಯಾವುದು ಅಂತಂದರೆ ನಾನು ಮೊನ್ನೆ ನಿಮ್ಗೆ ವಿಡಿಯೋನಾಗ ತೋರಿಸಿದ್ದೆ, ಹೇಳಿದೆ, ಈ ಕುರಿ ಗೊಬ್ಬರ. ಇದು ಒಂದಿದ್ರೆ ಸಾಕು ನಿಮಗೆ. ಈ ಕುರಿ ಗೊಬ್ಬರ ಮತ್ತು ಈ ಕಿಚನ್ ವೇಸ್ಟ್ ನೋಡಿದ್ರಲ್ಲ, ಇದೇ ಕುರಿ ಗೊಬ್ಬರ. ಕುರಿ ಗೊಬ್ಬರ ಸಿಕ್ಕಿಲ್ಲ ಅಂದರೆ ನೀವು ಆಕಳ ಗೊಬ್ಬರ, ಸಗಣಿ ಗೊಬ್ಬರನಾದರೂ ತೊಗೋಬೋದು. ಇಲ್ಲಿ ನೋಡ್ರಿ, ಈ ಗೊಬ್ಬರ ನಾನು ಎಲ್ಲ ಗಿಡಗಳಿಗೂ ಕೊಡೋದು. ಇದರಿಂದನೇ ಎಲ್ಲ ಗಿಡದಲ್ಲೂ ಚೆನ್ನಾಗಿ ಈ ಥರ ಹೂಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿರೋಂಥದ್ದು. ಎಲ್ಲ ಥರದ ಹೂವಿನ ಗಿಡಗಳು, ಎಲ್ಲ ಥರದ್ದು ಇಲ್ಲಿ ನೋಡ್ರಿ. ಇದು ವರ್ಷ ಪೂರ್ತಿ ಆಗಂಥ ಹೂವು. ಇದ್ರ ಹೆಸರು ಗೊತ್ತಿಲ್ಲ ನನಗೆ. ಇದು ಸೇವಂತಿಗೆ ಹೂವಿನ ಥರ ಆಕಾರದಲ್ಲಿದೆ ಇದು ಅದೊಂಥರ. ಇದ್ರದ್ದು ಹೆಸರು ಒಂದಿದೆ ಬಟಾನಿಕಲ್ ನೇಮ, ನಂಗೆ ಈಗ ಸದ್ಯಕ್ಕೆ ನೆನ್ಪು ಬರ್ತಾಯಿಲ್ಲ. ನೋಡ್ರಿ ಹೂವು ನೋಡ್ರಿ, ಹೂವು. ಇವತ್ತು ಯಾವುದು ಸಿಕ್ಕಿಲ್ಲ ಅಂತಂದರೆ ನೀವು ಇನ್ನೊಂದು ಗೊಬ್ಬರ ಹಾಕ್ಬೋದು. ಅದು ಯಾವುದಂದರೆ ಸೀವೀಡ್. ಸೊ ಸೀವೀಡ್ ಹಾಕೋದ್ರಿಂದನೂ ಅಷ್ಟೇ ಎಲ್ಲ ಗಿಡದಲ್ಲೂ ಚೆನ್ನಾಗಿ ಹೂ ಬರ್ತಾವೆ. ಸೀವೀಡು ಆನ್ಲೈನ್ನಾಗ ಸರ್ಚ್ ಮಾಡಿರಿ, ಇಲ್ಲಾಂದ್ರೆ ನಿಮಗೆಲ್ಲರೇ ಸಿಕ್ಕರೆ ಶಾಪಲ್ಲಿ ತೊಗೋರಿ. ಆ ಸೀವೀಡ್ ಏನದಲ್ಲ ಒಂಥರ ನ್ಯಾಚುರಲ್ ಫರ್ಟಿಲೈಸರ್ ಅದು. ಸೊ ಸಮುದ್ರದಲ್ಲಿರೋಂಥ ಈ ಬ್ಯಾಕ್ಟೀರಿಯಾಗಳನ್ನು ತಗೊಂಡು ಆ ಪಾಚೆಯನ್ನು ಉಪಯೋಗಿಸ್ಕೊಂಡು ಆ ಸೀವಿಡನ್ನು ಫರ್ಟಿಲೈಸರನ್ನು ರೆಡಿ ಮಾಡ್ತಾರೆ. ನೋಡ್ಬೋದು ಈ ಗಿಡದಲ್ಲಿ ಎಷ್ಟು ಮೊಗ್ಗಿದಾವ, ಎಷ್ಟಿದಾವ. ನಾನು ಎಷ್ಟು ದಿವಸದಿಂದ ಹಾಗೆ ಹೂಗಳು ತೆಗಿತಾನೇ ಇದ್ದೀನಿ, ತೆಗಿತಾನೇ ಇದ್ದೀನಿ. ಸೊ ಡೈಲಿ ಹೂ ಬರ್ತಾವೆ ಇದ್ರಾಗಂತೂ. ಗಿಡಕ್ಕೆ ಒಂದು ಸ್ವಲ್ಪ ಆ ಸೀಸನ್ನಿಗೆ ತಕ್ಕಂಗೆ ನಾವು ಅದನ್ನು ಕೇರ್ ಮಾಡಬೇಕು. ಸ್ವಲ್ಪ ಸಮ್ಮರ್ ಬಂತು ಅಂದರೆ ಎಕ್ಸ್ಟ್ರಾ ಕೇರ್ ಬೇಕಾಗುತ್ತೆ. ಎಕ್ಸ್ಟ್ರಾ ಕೇರ್ ಯಾಕೆ ಬೇಕಾಗುತ್ತೆ ಅಂದ್ರೆ ಅದಕ್ಕೆ ನೋಡಿರಿ ಹೂವು ಇದರಲ್ಲಿ ಈ ಗುಲಾಬಿ ಹೂದಲ್ಲಿ ಹೂ ಬಂದವು. ಸೊ ಸಮ್ಮರ್ ಸ್ವಲ್ಪ ವಾತಾವರಣ ಚೇಂಜ್ ಇರ್ತದೆ. ಆ ವಾತಾವರಣಕ್ಕೆ ತಕ್ಕಂಗೆ ಗಿಡಗಳು ಬೆಳಿಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಆ ವಾತಾವರಣ ನಾವು ಕೊಡಬೇಕಾಗುತ್ತೆ. ಇಲ್ಲಿ ನೋಡ್ರಿ, ಇದರಲ್ಲೂ ಮೊಗ್ಗು, ಹೊಸ ಚಿಗುರು. ಸೊ ಇಲ್ಲಿನೂ ಮೊಗ್ಗು. ಸೊ ಇವು ನೋಡ್ರಿ ಹೂವಾಗಿ ಹೋಗಿರೋಂಥದ್ದು. ಇಲ್ಲಿನೂ ಮೊಗ್ಗು. ಈ ಹೂವಾಗಿದ್ದನ್ನು ತೆಗೆದೆ ನಾನು. ನೋಡ್ರಿ ಎಲ್ಲ ಕಡೆ ಇಲ್ಲಿನೂ ಮೊಗ್ಗು ಚಿಗುರು ಬಂದು ಇಲ್ಲಿನೂ ಮೊಗ್ಗು ಬಂದದೆ.
ಸೊ ಇಲ್ಲೆಲ್ಲ ಕಡೆ ಹೊಸ ಚಿಗುರು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇದರಲ್ಲೂ ನೋಡ್ಬೋದು, ಇದ್ರನ್ನಾಗೂ ಕಂಟಿನ್ಯೂ ಹಾಗೆ ಹೂವು ಇದ್ದಾವೆ ಇದಾವೆ. ನಾನು ಎಷ್ಟು ಸತಿ ಇದ್ರದ್ದು ಹೂವನ್ನ ತೆಗ್ದೀನಿ. ಇಲ್ಲಿ ನೋಡ್ರಿ, ಎಲ್ಲ ಮೊಗ್ಗಿದಾವೆ, ಇಲ್ಲಿ ಕಾಣಿಸ್ತಾ ಎಲ್ಲ ಮೊಗ್ಗಿದಾವೆ. ಮತ್ತು ಇದು ಪನ್ನೀರ್ ಗುಲಾಬಿ ನೋಡ್ರಿ, ಇದು ಪನ್ನೀರ್ ಗುಲಾಬಿ. ಸೊ ಇದು ಆಲ್ರೆಡಿ 2 ದಿನ ಆಯ್ತು, ಇದು ಮುಟ್ಟಿದ್ರೇ ಇವಾಗೆಲ್ಲ ಉದುರೋಂಥದ್ದು ಇದು. ಸೊ ಇದ್ರ ಪೆಟಲ್ಸ್ ಬೇಕು ನನಗೆ, ನಾನು ತೊಗೊತೀನಿ. ಇಲ್ಲಿ ನೋಡ್ರಿ, ಇದು ಚಿಗುರು ನೋಡ್ರಿ, ಹೊಸ ಚಿಗುರು. ಆಮೇಲೆ ಇದು ಇಲ್ಲೊಂದು ಗುಲಾಬಿ ಹೂವಿನ ಗಿಡ ಇದೆ ನೋಡ್ರಿ. ಎಲ್ಲ ಗಿಡದಲ್ಲೂ ಮೊಗ್ಗಿಗಳು ನೋಡ್ರಿ, ಒಂದೊಂದು ದಾಸವಾಳ ಗಿಡದಲ್ಲಿ ಎಷ್ಟು ಮೊಗ್ಗಿಗಳದಾವ ಅಂಥೇಳಿ. ಸೊ ಇದು ನಮ್ಗೆ ಹೆಲ್ಪ್ ಮಾಡೋದು ಯಾವುದು ಅಂದರೆ ಒಳ್ಳೆ ಫರ್ಟಿಲೈಸರು. ಮತ್ತು ನಾನು ಯಾವುದೂ ಕೆಮಿಕಲ್ ಹಾಕಲ್ಲ ಅಂತ ನಿಮ್ಗೆ ತೋರ್ಸೋಕ್ಕೆ ನಾನು ಅದು ಎರೆಹುಳಗಳನ್ನು ತೋರಿಸಿದ್ದು. ಆ ಕೆಮಿಕಲ್ ಹಾಕೋದ್ರಿಂದ ಎರೆಹುಳುಗಳು ಅಷ್ಟು ಬರಲ್ಲ, ಸತ್ತೋಗ್ತವೆ. ಎಲ್ಲ ಎರೆಹುಳುಗಳು ಇದ್ರೂ ಸತ್ತೋಗ್ತವೆ. ಸೊ ನೋಡಿರಿ, ಕಿಚನ್ ವೇಸ್ಟ್ ಹಾಕಿದ ಮ್ಯಾಗಿಂದ ಇದ್ರನ್ನಾಗ ಎಷ್ಟು ಮೊಗ್ಗು ಬಂದವು. ಈ ಹಣ್ಣಿನ ಗಿಡದಾಗೂ ನೋಡಿರಿ ಎಷ್ಟು ಮೊಗ್ಗು ಬಂದವು ಆಲ್ರೆಡಿ. ಗಿಡದ ಗ್ರೋತು, ಹೊಸ ಎಲೆ ಎಷ್ಟು ಚಂದ ಬಂದಾವ ನೋಡಿರಿ. ಈ ಗಿಡದಾಗಂತೂ ಹೂವು ತುಂಬ ತುಂಬ ಹೋಗ್ಯಾವ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಿಕ್ಕತ್ತದಲ್ಲ. ಸೊ ಇದು ಮೇನ್ ಕಾರಣ. ಎಲ್ಲ ಗಿಡಗಳಿಗೂ ನಾವು ಒಂದು ಒಳ್ಳೆ ಗೊಬ್ಬರ ಹಾಕೋದ್ರಿಂದ, ಕೇರ್ ತೊಗೊಳೋದ್ರಿಂದ ಎಂಥ ಸೀಸನ್ನಾಗಾದ್ರೂ ನಾವು ಗಿಡಗಳನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ನಮ್ಮೂರಲ್ಲಿರೋ ಬಿಸಿಲಿಗೆ ನಾನು ಹಿಂಗೆ ನಿಂತೀನಂದರೆ ಫುಲ್ ನೀರು ನೀರು ನೀರಾಗೀನಿ, ಫುಲ್ ನೀರು. ಬೆಳಗ್ಗೆ ಇನ್ನೂ ಟೈಮು 9, 9:30 ಆಗ್ಯದ ಅಷ್ಟು. ನಾನು ನಿಮಗೆ ಫ್ರಂಟ್ ಕ್ಯಾಮ್ರಾ ನೋಡಿರಿ ಫ್ರೆಂಡ್ಸ್, ಎಷ್ಟು ಬೇವ್ತೀನಿ ನಾನು. ಇಲ್ಲಿ ನೋಡ್ರಿ, ನೀರೆಲ್ಲ ಇಲ್ಲಿ ಬರ್ಲಿಕ್ಕತ್ತವಾಗ ಫುಲ್ ಅಷ್ಟು ಬೇವ್ತೀನಿ ನಾನು. ಅಷ್ಟೊಂದು ಸೆಕೆ ಇಲ್ಲಿ, ಅಷ್ಟೊಂದು ಸೆಕೆ ಹೀಟ್ ಇಲ್ಲಿ ನೋಡ್ರಿ. ಅಯ್ಯ, ಅಷ್ಟೊಂದು ಸೆಕೆ ನಮ್ಮ ಕಡೆ ಅಂತೂ ಹೇಳಲಿಕ್ಕಾಗೋದಿಲ್ಲ. ನನ್ನ ಕೆಲವೊಂದು ಸತಿ ನನಗೆ ಈ ಬ್ಯಾಸ್ಗೆ ಯಾಕೆ ಬರುತ್ತಾ ಅನ್ಸುತ್ತೆ, ಅಷ್ಟೊಂದು ಇದು ಫೀಲ್ ಆಗ್ತಿರ್ತದೆ. ಸೊ ಇಲ್ಲಿ ನೋಡ್ರಿ, ಇಲ್ಲೊಂದು ಪಕ್ಷಿ ಕೂತದೆ, ಎಷ್ಟು ಶಬ್ದ ಮಾಡ್ತದೆ ಅದು. ಅದು 24 ಅವರ್ಸ್ ನಮ್ಮ ಗಾರ್ಡನ್ ಆಗಿರ್ತವೆ, 24 ಅವರ್ಸು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವು ಈ ಥರ ಒಂದು ಎರಡು ಗೊಬ್ಬರ ನೀವು ಫಾಲೋ ಮಾಡಿದ್ರೆ ಅಂದರೆ ನಿಮ್ಮ ಗಾರ್ಡನಿಗೂ ಕಂಟಿನ್ಯೂಯಸ್ ಆಗಿ ಹೂಗಳು ತಗೋಬೋದು. ಸೊ ಓಕೆ, ಮತ್ತೆ ಸಿಗ್ತೀನಿ ನಿಮ್ಗೆ ಮುಂದಿನ ಒಂದು ವೀಡಿಯೋನಲ್ಲಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಸೊ ಇದ್ರ ಜೊತೆಗೆ ನನ್ನೊಂದು ಮೆಮೊರಿ. ಸೊ ಇದು ಒಂದಿಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತು ಮುಂದಿನ ವೀಡಿಯೋನಾಗ ಸಿಗ್ತೀನಿ. ಬಾಯ್.